ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ಕಡಲೆಕಾಳು ತೊಗೊಂಡಿದ್ದೀನಿ, ಕಾಳು ಗೊಜ್ಜು ಮಾಡುವಂತ. ಕಾಳು ಗೊಜ್ಜು ಅಂದ ತಕ್ಷಣ ನಮ್ಗೆ ನೆನಪಾಗೋದು ಕಡಲೆಕಾಳು. ಕಡಲೆಕಾಳು ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತೈತಿ ಕಡಲೆಕಾಳಿನ ಗೊಜ್ಜು. ಅನ್ನಕ್ಕೆ, ರೊಟ್ಟಿಗೆ, ಪರೋಟಕ್ಕೆ, ಚಪಾತಿಗೆ ಎಲ್ಲಕ್ಕೂ ಆಗ್ತದೆ. ಇದಕ್ಕೆ 2 ಕಪ್ಪಿನ ಸಣ್ಣ ಲೋಟದಲ್ಲಿ 2 ಲೋಟದಷ್ಟು ನೆನೆಯಕ್ಕಿಟ್ಟಿದ್ದೆ. ಒಂದು 4-5 ತಾಸು ನೆನೆಸಿಟ್ಕೊಂಡಿದ್ದೆ. ಈಗ ಅದಕ್ಕೆ ನೀರು ಹಾಕ್ಕೊಂಡಿದ್ದೀನಿ, ಬೇಯಲಿಕ್ಕೆ ಎಷ್ಟು ಬೇಕಷ್ಟು. 1 ಟೀ ಸ್ಪೂನಷ್ಟು ಎಣ್ಣೆ ಸೇರಿಸಿದ್ದೀನಿ. ಎಣ್ಣೆ ಹಾಕಿದರೆ ಜಲ್ದಿ ಬೇಯ್ತೈತಿ. ಅರ್ಧ ಚಮಚದಷ್ಟು ಅರಿಶಿನ ಸೇರಿಸ್ತಾ ಇದ್ದೀನಿ. ಇನ್ನು ಎಲ್ಲ ಸರಿ ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಮುಚ್ಚ ಮುಚ್ಚಿ ಒಂದು 3 ವಿಸಿಲ್ ತೊಗೊಂಡ್ರೆ ಸಾಕು. ಮತ್ತೆ ಬೇಯಿಸ್ಕೊಳ್ಬೇಕಾಗ್ತದೆ ನಾವು ಗೊಜ್ಜು ಮಾಡುವಾಗ. ನೋಡಿ, ಈ ಕಡೆ ಕಾಳು ಬೇಯೋಷ್ಟರಲ್ಲಿ ಈ ಕಡೆ ಮಸಾಲೆ ಹುರ್ಕೊಂಡು ಬಿಡುವ ಗೊಜ್ಜಿಗೆ. ಒಂದು ಕಡಾಯಿಗೆ ಇಟ್ಕೊಂಡು ಸಣ್ಣ ಚಮಚಲ್ಲೇ 3 ಚಮಚ ಎಣ್ಣೆ ಇಟ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡಿದ್ದೀನಿ ಕಡಾಯಿಗೆ ಹಾಕ್ಕೊಂಡಿದ್ದೀನಿ. ಈ ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ದೊಡ್ಡದಾಗಿರುವಂಥ ಒಂದು ಈರುಳ್ಳಿ. ಮೀಡಿಯಮ್ ಸೈಜ್ ಆದರೆ 2 ತೊಗೊಳ್ಳಿ. ಕಟ್ ಮಾಡಿ ಉದ್ದುದ್ದಗೆ ದಮ್ ದಮ್ಮೆ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಫ್ರೈ ಮಾಡ್ಕೊಳ್ಬೇಕು, ಇದನ್ನು ಹುರ್ಕೊಳ್ಬೇಕು. ಸ್ವಲ್ಪ ಈರುಳ್ಳಿ ಎಲ್ಲ ಬಾಡೋ ತನಕ ಹುರ್ಕೊಳ್ಬೇಕು. ಈರುಳ್ಳಿ ಸ್ವಲ್ಪ ಕೆಂಪಗಾಗ್ತಾ ಇದ್ದಂಗೆ ಒಂದು ಗಡ್ಡೆ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಒಂದು 2 ಇಂಚು ಶುಂಠಿ ತೊಗೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಮಸಾಲೆ ಗೊಜ್ಜಾಗಿದ್ರಿಂದ ಜಾಸ್ತಿ ಏನು ಮಸಾಲೆ ಇಲ್ಲ, ಸ್ವಲ್ಪ ಸ್ವಲ್ಪ. 3 ಲವಂಗ ತೊಗೊಂಡಿದ್ದೀನಿ, ಒಂದು 2 ಪೀಸ್ ಚಕ್ಕೆ, ಒಂದು 2 ಏಲಕ್ಕಿ ತೊಗೊಂಡಿದ್ದೀನಿ, 1 ಟೀ ಸ್ಪೂನಷ್ಟು ಬಡಿ ಸೊಪ್ಪು ತೊಗೊಂಡಿದ್ದೀನಿ. ಎಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಮಸಾಲೆ ಏನು ಬೇಕಾಗಿಲ್ಲ, ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಬೇಕು ಅಷ್ಟೇ ಸಾಕು. ನೋಡಿ, ಕೆಂಪಗಾಗೋ ತನಕ ಹುರ್ಕೊಳ್ಬೇಕು. ಅದು ಆದ ನಂತರ 2 ಟಮಾಟಿನ ದೊಡ್ಡದಾಗಿರುವಂಥದ್ದು ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ. ನಿಮ್ಗೆ ಗೊಜ್ಜು ಜಾಸ್ತಿ ಬೇಕಾ ಸ್ವಲ್ಪ ಬೇಕಾ ನೋಡಿಕೊಂಡು ಟಮಾಟಿ ಈರುಳ್ಳಿ ಜಾಸ್ತಿ ಹಾಕೋಬೋದು. ಅಂದರೆ ಟಮಾಟಿ ಈರುಳ್ಳಿ ಎಲ್ಲ ಮೆತ್ತಗಾಗಿದೆ, ಎಲ್ಲ ಫ್ರೈ ಆಗಿದೆ. ನನ್ನ ಕೈಲೇ ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ. ಒಂದು ಚಮಚಲೆ 2-2 ಚಮಚದಷ್ಟು ಪುಟಾಣಿ ಮತ್ತು 1 ಟೀ ಸ್ಪೂನಷ್ಟು ಗಸಗಸೆ ತೊಗೊಂಡಿದ್ದೀನಿ. ಎರಡು ಸೇರಿಸಿ ಹಾಕ್ತಾ ಇದ್ದೀನಿ ಇದಕ್ಕೆ. ಗಸಗಸೆ ಪುಟಾಣಿ 1 ಚಮಚ ಗಸಗಸೆ, ಒಂದು 2 ಚಮಚ ಪುಟಾಣಿ ಸೇರಿಸಿದ್ದೀನಿ. ಹಾಕ್ಕೊಂಡು ಒಂದ್ಸಲ ಮಿಕ್ಸ್ ಮಾಡಿಕೊಂಡ್ರೆ ಇದೇ ಕಾಳಿನಲ್ಲಿ ಸರಿ ಸಾಕಾಗ್ತದೆ. ಗ್ಯಾಸನ್ನು ಆಫ್ ಮಾಡ್ಕೊಂಡ್ಬಿಡ್ಬೇಕು. ನೋಡಿರಿ, ಒಂದು ಅರ್ಧ ಕಪ್ಪಿನಷ್ಟು ತೆಂಗಿನಕಾಯಿ, ಹಸಿ ತೆಂಗಿನಕಾಯಿ ಹಾಕ್ಕೋತಾ ಇದ್ದೀನಿ. ತೆಂಗಿನಕಾಯಿ ತುರಿ ಹಾಕ್ಕೊಂಡು ಇನ್ನೇನು ತಳಗಿಳಿಸಿದ್ರೆ ಆಯಿತು. ಜಾಸ್ತಿ ಹೊತ್ತು ತೆಂಗಿನಕಾಯಿ ಹಾಕಿ ಹುರ್ಕೊಳ್ಬೇಕಂತಿಲ್ಲ, ಫ್ರೈ ಮಾಡ್ಬೇಕಂತೂ ಇಲ್ಲ. ಈಗ ಮಸಾಲೆ ಹುರ್ಕೊಂಡಾಯಿತು. ಇನ್ನು ತಣ್ಣಗಾಗಲಿಕ್ಕೆ ಬಿಡುವ. ನೋಡಿರಿ, ಈಗ ತಣ್ಣಗಾಗಿದೆ. ಇದರಲ್ಲಿ ಮಿಕ್ಸರ್ ಜಾರಿಗೆ ಹಾಕ್ಕೊಂಡಿದ್ದೀನಿ. ರುಬ್ಬೋದಕ್ಕೆ ಎಷ್ಟು ಅವಶ್ಯಕತೆ ಇದೆ ಅಷ್ಟು ನೀರು ಸೇರಿಸ್ಕೊಂಡು ನುಣ್ಣಗೆ ರುಬ್ಬಿಟ್ಕೋಬೇಕು. ನೋಡಿರಿ, ಮಸಾಲೆ ನುಣ್ಣಗೆ ರುಬ್ಕೊಂಬಂದು ಸೈಡಿಗೆ ಎತ್ತಿಡುವ. ಈಗ ಗೊಜ್ಜು ಮಾಡಲಿಕ್ಕೆ ಯಾವ ಪಾತ್ರೆ ಬೇಕೋ ಅದೇ ಪಾತ್ರೆಯಲ್ಲಿ, ಕಡಲೆಕಾಳು ಬೇಯಿಸಿದ್ನಲ್ಲ ಅದೇ ಪಾತ್ರೆಯಲ್ಲಿ ಗೊಜ್ಜು ಮಾಡ್ತಾಯಿದ್ದೀನಿ. ನಾನು ಬೇರೆ ಒಂದು ಪಾತ್ರೆಗೆ ತೆಗ್ದಿದ್ದೀನಿ ಕಡಲೆಕಾಳು. ಒಲೆ ಮೇಲೆ ಕುಕ್ಕರ್ ಇಟ್ಟಿದ್ದೀನಿ. ಅದಕ್ಕೊಂದು 4 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಗೊಜ್ಜು ಆಗಿರೋದ್ರಿಂದ ಸ್ವಲ್ಪ ಎಣ್ಣೆ ಜಾಸ್ತಿ ಗೊಜ್ಜು ಕಾರಣದಿಂದ. ಇದು ಎಣ್ಣೆ ಬಿಸಿ ಆಗೋಷ್ಟರಲ್ಲಿ ಜೀರಿಗೆ ಸಾಸಿವೆ ಹಾಕ್ಕೊಳ್ಳುವ. 1 ಚಮಚ ಜೀರಿಗೆ ಹಾಕ್ತಾಯಿದ್ದೀನಿ, ಸಾಸಿವೆ ಹಾಕ್ತಾಯಿದ್ದೀನಿ ಒಂದೊಂದು ಚಮಚ, ಎರಡೂ ಚಿಟುಗುಡ್ಲಿದೆ.
ನೋಡಿ, ಸಾಸಿವೆ ಚಿಟ್ಕೊಡ್ತಾ ಇದೆ. ಈ ಟೈಮ್ನಲ್ಲಿ ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜ್ದು. ಹಾಕ್ಕೊಂಡು ಸ್ವಲ್ಪ ಬಾಡೋ ತನಕ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ನೋಡಿರಿ, ಸ್ವಲ್ಪ ಸ್ವಲ್ಪ ಅರಿಶಿನ ಸೇರಿಸ್ತಾ ಇದ್ದೀನಿ. ಆವಾಗಲೇ ಕಾಳು ಬೇಯಿಸುವಾಗ ಹಾಕ್ಕೊಂಡಿದ್ದೀವಿ, ಇವಾಗ ಸ್ವಲ್ಪ ಸೇರಿಸಿದ್ರೆ ಸಾಕಾಗ್ತದೆ. ಇಲ್ಲಿ ಸ್ವಲ್ಪ ಹೂಕೋಸು ತೊಗೊಂಡಿದ್ದೀನಿ, ಫ್ಲವರ್ ತೊಳೆದು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲದಿದ್ದರೆ ಕಾಳು ಗೊಜ್ಜು ಅಂದರೆ ಕಾಳು ಅಷ್ಟೇ ಹಾಕ್ಕೊಂಡು ಮಾಡ್ಕೊಬೋದು. ಇಲ್ಲಾಂದರೆ ಆಲೂಗಡ್ಡೆ ಮನೆಯಲ್ಲಿ ಯಾವುದಾದ್ರೂ ತರಕಾರಿ ಇದ್ದರೆ ಇದು ರೊಟ್ಟಿಗೆ ಹಾಕಿ ಮಾಡಿದರೆ ಚೆನ್ನಾಗಿರ್ತದೆ ಕಾಳು ಗೊಜ್ಜು. ಈಗ ಸ್ವಲ್ಪ ಇದನ್ನು ಎಣ್ಣೆಯಲ್ಲಿ ಹುರ್ಕೊಳ್ಬೇಕು. ನೋಡಿರಿ, ಅದು ಸ್ವಲ್ಪ ಹುರ್ಕೊಂಡ್ಮೇಲೆ ನೀರು ಬಿಟ್ಟು ಕಾಳು ಮಾತ್ರ ಸೇರಿಸ್ಕೊಳ್ಳಿ. ನೀರು ಮತ್ತೆ ಆಮೇಲೆ ಸೇರಿಸ್ಬೇಕು, ನೀರು ಬೇಕು ನಮಗೆ, ಅದು ಚೆಲ್ಲಿಕ್ಕಿಲ್ಲ. ಈಗ ಸ್ವಲ್ಪ ಎಣ್ಣೆಯಲ್ಲಿ ಇದನ್ನು ಹುರ್ಕೊಂಡು ತನಕ ನೀರು ಬಿಟ್ಟು ಕಾಳು ಮಾತ್ರ ಸೇರಿಸ್ಕೊಂಡಿದ್ದೀನಿ. ಒಂದ್ಸಲ ಎಣ್ಣೆಯಲ್ಲಿ ಹೀಗೆ ಹುರ್ಕೊಳ್ಬೇಕು ಇದನ್ನು. ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ. ನೋಡಿರಿ, ಇಷ್ಟು ಹುರ್ಕೊತಾ ಇದ್ದಂಗೆ ಒಂದು 2 ಚಮಚದಷ್ಟು ಮಸಾಲೆ ಖಾರ ಸೇರಿಸ್ತಾ ಇದ್ದೀನಿ. ನಿಮ್ಮ ಹತ್ರ ಮಸಾಲೆ ಖಾರ ಇಲ್ಲ ಅಂದ್ರೆ ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ, ಜೀರಿಗೆ ಪುಡಿ ಇದ್ದರೆ ಹಾಕ್ಕೊಳ್ಬೋದು. ಮಸಾಲೆ ಖಾರ ಸೇರಿಸಿ ಒಂದ್ಸಲ ಮಿಕ್ಸ್ ಮಾಡಿದ್ದೀನಿ. ನೋಡಿರಿ, ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಒಂದ್ಸಲ ಮಿಕ್ಸ್ ಮಾಡಿ ಈಗ ಮಾಡಿಟ್ಟಂಥ ಗೊಜ್ಜು ಸೇರಿಸ್ಕೊಳ್ಳೋದು. ಇದಕ್ಕೆ ಎಲ್ಲವನ್ನು ಸೇರಿಸಿ ಒಂದ್ಸಲ ಮಿಕ್ಸ್ ಮಾಡಿ ನಿಮಗೆ ಯಾವ ಹದಕ್ಕೆ ಬೇಕೋ ಆ ಹದಕ್ಕೆ ನೀರು ಸೇರಿಸ್ಕೋಬೋದು. ಆಗಲೇ ಉಳಿಸಿದ್ದೀವಲ್ಲ ಕಾಳು ನೀರು, ಅದನ್ನೇ ಮಿಕ್ಸರ್ ಜಾರಿಗೆ ಸೇರಿಸ್ಕೊಂಡು ತೊಳೆದು ಅದಕ್ಕೆ ಹಾಕ್ತಾಯಿದ್ದೀನಿ. ತುಂಬ ಅಂದ್ರೆ ತುಂಬ ಚೆನ್ನಾಗಿರ್ತೈತೆ ಇದು ಗೊಜ್ಜು. ಅನ್ನಕ್ಕೆ, ರೊಟ್ಟಿಗೆ, ಚಪಾತಿಗೆ ಎಲ್ಲದಕ್ಕೂ ಆಗ್ತದೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿರಿ. ನಾ ಈ ಹದ ಇಟ್ಟಿದ್ದೀನಿ, ನೀವು ನೋಡ್ಕೊಳ್ಳಿ. ಎಷ್ಟು ತಿಳು ಬೇಕಾ ಗಟ್ಟಿ ಬೇಕಾ ನೋಡಿಕೊಂಡು ಹದದಲ್ಲಿ ನೀರು ಹಾಕ್ಕೊಂಡು ಸೇರಿಸ್ಕೊಂಡು ನಿಮಗೆ ಯಾವ ಹದ ಬೇಕೋ ಆ ಹದ ನೋಡಿಕೊಂಡು ಮಾಡ್ಕೊಬೋದು. ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಈಗ ಮೇಲೆ ಮುಚ್ಚಿ ಒಂದು ವಿಜಿಲ್ ಬಂದರೆ ಸಾಕು. ಒಂದೇ ಒಂದು ವಿಜಿಲ್ ತೊಗೊಳ್ಬೇಕು. ಈಗ ಓಪನ್ ಆಗಿ ಬೇಯಿಸ್ಕೊಂಡ್ರೆ ಆಗ್ತದೆ, ಕಡಲೆಕಾಳಲ್ಲ. ಇನ್ನೊಂದು ವಿಜಿಲ್ ತೊಗೊಂಡ್ರೆ ಸಾಫ್ಟಾಗಿ ಚೆನ್ನಾಗಿ ಬೇಯ್ತೈತಿ. ನೋಡಿರಿ, ಸೂಪರಾದ ಕಾಳು ಗೊಜ್ಜು ನೋಡಿರಿ ಯಾವ ಥರ ಬಂದಿದೆ, ಸೂಪರಾಗಿ ರೆಡಿಯಾಗಿದೆ. ಎಲ್ಲದಕ್ಕೂ ಆಗ್ತದೆ, ಅನ್ನಕ್ಕೆ, ರೊಟ್ಟಿಗೆ, ಚಪಾತಿಗೆ, ದೋಸೆಗೆ. ನೋಡಿರಿ ಯಾವ ಥರ ಬಂದಿದೆ, ಸೂಪರಾಗಿ ಬಂದಿದೆ. ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಅಂತ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಲು. ಹೆಚ್ಚೆಚ್ಚು ಸಪೋರ್ಟ್ ಮಾಡಿ. ನೋಡಿದ್ರಲ್ಲ ಯಾವ ಥರ ಮಾಡೋದಂತ, ನೋಡಿ ಯಾವ ಥರ ಬಂದಿದೆ. ಹೆಚ್ಚು ಅಳಕ ಇಲ್ಲ, ಗಟ್ಟಿ ಇಲ್ಲ, ಕರೆಕ್ಟ್ ಹದ ಇದೆ ಗೊಜ್ಜು ಈ ಥರ.